ಹಾಯ್ ಫ್ರೆಂಡ್ಸ್, ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಮ್ಮ ಒಂದು ಚಾನಲ್ಗೆ ನಿಮಗೆ ಸ್ವಾಗತವನ್ನು ಕೋರ್ತಾ, ಮೊದಲನೇದಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹತ್ತನೇ ಒಂದು ಕಂತಿನ ಒಂದು ಹಣದ ಬಗ್ಗೆ ನಾವು ಈಗ ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ಒಂಬತ್ತು ಮತ್ತು ಎಂಟನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲ ಒಂದು ಮಹಿಳೆಯರಿಗೆ ಇಲ್ಲಿ ಬಂದಿರತಕ್ಕಂಥದ್ದು ಕಮೆಂಟನ್ನು ಕೂಡ ನೀವು ಮಾಡ್ತಾ ಇದ್ದೀರಾ. ಮತ್ತು ಹತ್ತನೇ ಕಂತಿನ ಹಣ ಕೆಲವೊಂದು ಜಿಲ್ಲೆಗಳಿಗೆ ಬಂದಿದೆ, ಕೆಲವೊಂದು ಜಿಲ್ಲೆಗಳಿಗೆ ಇನ್ನೂ ಕೂಡ ಬಂದಿಲ್ಲ. ಮೊನ್ನೆ ಏನು ಎಲೆಕ್ಷನ್ ನಡೀತು ಅವತ್ತಿನ ದಿನವೇ ಹತ್ತನೇ ಒಂದು ಕಂತಿನ ಹಣ ಎಲ್ಲ ಒಂದು ಮಹಿಳೆಯರಿಗೆ ಇಲ್ಲಿ ಬಂದಿರತಕ್ಕಂಥ ಒಂದು ಮೆಸೇಜ್ಗಳು ನಮಗೆ ಇಲ್ಲಿ ಬಂದಿದ್ದಾವೆ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಕೂಡ ಮಾಡಿದ್ದಾರೆ. ತುಂಬ ಜನರಿಗೆ ಈಗಾಗಲೇ ಹತ್ತನೇ ಕಂತಿನ ಹಣ ಬಂದಿದೆ, ಕೆಲವೊಂದು ಜಿಲ್ಲೆಗಳಿಗೆ ಇನ್ನೂ ಕೂಡ ಬಂದಿಲ್ಲ. ಟೋಟಲಾಗಿ ಇಪ್ಪತ್ತೆಂಟು ಜಿಲ್ಲೆಗಳಿಗೆ ಈ ಒಂದು ಹಣ ಬರುವಂಥ ಒಂದು ಸಾಧ್ಯತೆ ಇವತ್ತು ಇದೆ. ನೋಡಿ, ಇಲ್ಲಿ ಈಗಾಗಲೇ ತುಮಕೂರು ಜಿಲ್ಲೆಗೆ ಮತ್ತು ಬೆಂಗಳೂರು ಜಿಲ್ಲೆಗೆ ಈಗಾಗಲೇ ಹಣ ಬಂದಿದೆ. ಇಲ್ಲಿ ಕೆಲವೊಂದು ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಯಾಕೆ ಈ ರೀತಿಯಾಗಿ ಮಾಡಿದ್ದಾರೆ ಅಂತ ಅಂದರೆ, ಸ್ಲೋ ಆಗಿ ಅವರು ಪ್ರೊಸೆಸನ್ನು ಮಾಡ್ತಿದ್ದಾರೆ. ಯಾವ ರೀತಿ ಹಣ ಬಿಡುಗಡೆ ಮಾಡ್ತಾರೆ ಅಂತ ಅಂದರೆ, ಅವರ ಒಂದು ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಆ ಒಂದು ಹಣವನ್ನು ಡೈರೆಕ್ಟಾಗಿ ಅವರ ಒಂದು ಅಕೌಂಟ್ಗಳಿಗೆ ಹಾಕ್ತಾ ಇದ್ದಾರೆ. ಅದಕ್ಕಾಗಿ ಸ್ವಲ್ಪ ಅಲ್ಲಿ ಡಿಲೇ ಆಗ್ತಾಯಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸ್ವಲ್ಪ ಇಲ್ಲಿ ಲೇಟ್ ಆಗ್ತಾ ಇರ್ಬೋದು. ಕೆಲವೊಂದು ಜಿಲ್ಲೆಗಳಲ್ಲಿ ಆದಷ್ಟು ಸ್ಪೀಡಾಗಿ ಎಲ್ಲರೂ ಕೂಡ ಆ ಒಂದು ಹಣವನ್ನು ನಿಮ್ಮ ನಿಮ್ಮ ಅಕೌಂಟ್ಗಳಿಗೆ ಅವರು ಹಾಕ್ತಾಯಿದ್ದಾರೆ. ಅದರ ಬಗ್ಗೆ ಏನು ಆಗ್ತಕ್ಕ ವರಿ ಆಗ್ತಕ್ಕಂಥ ಒಂದು ಅಗತ್ಯತೆ ಇಲ್ಲ. ಅದರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಅನ್ ಏನು ಗುರು ಅನ್ನ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ನೂರ ಎಪ್ಪತ್ತು ರೂಪಾಯಿ ಹಣ ಬರ್ತದೆ. ಅದು ಕೂಡ ಈಗಾಗಲೇ ಏನು ಈ ತಿಂಗಳ ಒಂದು ಹಣ ಈಗಾಗಲೇ ನಿಮಗೆ ಸ್ಯಾಂಕ್ಷನ್ ಆಗಿದೆ. ಅದನ್ನು ಡೈರೆಕ್ಟಾಗಿ ನಿಮ್ಮ ಒಂದು ಅಕೌಂಟ್ಗಳಿಗೆ ನೀವು ಪೆಂಡಿಂಗ್ ಇದೆಯಾ ಅಥವಾ ಆ ಒಂದು ಹಣ ಎಲ್ಲಿದೆ ಅಂತ ನೀವು ಚೆಕ್ ಮಾಡ್ಕೋಬೋದು. ನಿಮಗೆ ಬಂದಿದೆಯಾ ಇಲ್ಲ ಅಂತಲೂ ಕೂಡ ನೀವು ಚೆಕ್ ಮಾಡ್ಕೋಬೋದು. ಈ ಒಂದು ಗೃಹಲಕ್ಷ್ಮಿ ಹತ್ತನೇ ಒಂದು ಕಂತಿನ ಹಣ ಆದಷ್ಟು ಬೇಗ ಅಂದರೆ ಎರಡರಿಂದ ಮೂರು ದಿನದ ಒಳಗಾಗಿ ನಿಮ್ಮ ಒಂದು ಎಲ್ಲ ಖಾತೆಗಳಿಗೆ ಈ ಒಂದು ಹಣ ಬಂದು ನಿಮ್ಮ ಒಂದು ನಿಮ್ಮ ಒಂದು ಖಾತೆಗಳಿಗೆ ಸೇರ್ತದೆ. ಅದರ ಬಗ್ಗೆ ಏನೂ ವರಿ ಆಗ್ತಕ್ಕಂಥ ಒಂದು ಅಗತ್ಯತೆ ಇಲ್ಲ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ, ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಎಲ್ಲರೂ ಕೂಡ ನೀವು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಯಾಕೆ ಅಂತಂದರೆ ಮುಂದೆ ಬರ್ತಕ್ಕಂಥ ಒಂದು ವಿಡಿಯೋಗಳು ಏನಿರ್ತವೆ ನಿಮಗೆ ಇಂಪಾರ್ಟೆಂಟಾಗಿ ಈ ಒಂದು ಗೃಹಲಕ್ಷ್ಮಿ ಆಗಿರ್ಬೋದು, ಬೇರೆ ಬೇರೆ ಏನು ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾವು ನಮ್ಮ ಚಾನಲ್ನಲ್ಲಿ ನಿಮಗೆ ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಹೋಗ್ತಾ ಇರ್ತೇವೆ. ಅದಕ್ಕಾಗಿ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋ ಹಾಗಿಲ್ಲ, ಎಲ್ಲರೂ ಕೂಡ ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಬೇಕು. ಮತ್ತು ಲೈಕ್ ಯಾರು ಮಾಡಿಲ್ಲ ಎಲ್ಲರೂ ಕೂಡ ವಿಡಿಯೋಗೆ ಒಂದು ಲೈಕ್ ಮಾಡಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ.